ನಿಮ್ಮ ಪ್ರೀತಿಯ ಕತೆಗಾಗಿ ಪ್ರೇಮ ಕಥೆ ನಿಮ್ಮ ಜೊತೆ with ಕನ್ನಡತಿ ಚಾನಲನ್ನು ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ಹಿತಾ ತನ್ನ ಡ್ರೆಸ್ ಮೇಲೆ ಬಿದ್ದಿದ್ದ ಡ್ರಿಂಕ್ ವಾಸನೆ ತಡೆಯಲಾರದು ಎಂಬ ಕಾರಣ ನೀಡಿ ರೋಷನ್ನಿಂದ ತಪ್ಪಿಸಿಕೊಳ್ಳಲು ನೆಪ ಹುಡುಕಿ ವಾಶ್ರೂಮ್ ಕಡೆ ಹೋಗಿದ್ದಳು. ಎಲ್ಲಿಗೆ ಹೋಗ್ತೀಯಾ? ಇವತ್ತು ನನ್ನಿಂದ ತಪ್ಪಿಸಿಕೊಂಡು ಹೋಗೋಕೆ ಸಾಧ್ಯವೇ ಇಲ್ಲ, ಬಂದೇ ಬರ್ತೀಯಾ ಎಂದು ವಾಶ್ರೂಮ್ ದಾರಿಯನ್ನೇ ನೋಡುತ್ತಿದ್ದ ರೋಷನ್. ಅರ್ಧ ಗಂಟೆಯಾದರೂ ಹಿತಾ ವಾಪಸ್ ಬರಲಿಲ್ಲ. ರೋಷನ್ ಸ್ವತಃ ತಾನೇ ವಾಶ್ರೂಮ್ ಕಡೆ ಹೋಗಿ ನೋಡಿದ್ದ. ಆದರೆ ಅಲ್ಲಿ ಹಿತಾ ಕಾಣಲಿಲ್ಲ. ಅವಳ ತಾಯಿ ಬಳಿ ಹೋಗಿ, ಆಂಟಿ, ಹಿತಾ ಎಲ್ಲಿ ಎಂದಿದ್ದ. ರೋಷನ್ ನೋಡಿದ ಮಿಸಸ್ ಶರ್ಮಾ, ಇದೇನಿದು ಈಗ ಕೇಳ್ತೀಯಲ್ಲ ರೋಷನ್, ನಿನ್ನ ಜೊತೆನೇ ಇದ್ದಾಳಲ್ಲ, ಅಲ್ಲೇ ಎಲ್ಲೋ ಇರಬೇಕು ಅಂತಿದ್ದರು. ಸ್ವಲ್ಪ ಹೊತ್ತು ಇಬ್ಬರು ಇಡೀ ಹಾಲ್ ಹುಡುಕಾಡಿದರು. ಎಲ್ಲೂ ಹಿತಾ ಕಾಣಲಿಲ್ಲ. ಶಟ್, ನನಗೆ ಚಳ್ಳೆಹಣ್ಣು ತಿನ್ನಿಸಿ ಹೋಗಿದ್ದೀಯಲ್ಲ ಎಂದುಕೊಂಡಿದ್ದ. ಹಿತಾ ಅಮ್ಮ ಮತ್ತು ಅಪ್ಪ ಒಂದು ಗಳಿಗೆ ಗಾಬರಿಯಾಗಿದ್ದಂತೂ ನಿಜ. ಇಡೀ ಹಾಲ್ನಲ್ಲೆಲ್ಲಿಯೂ ತನ್ನ ಮಗಳು ಕಾಣದಿದ್ದಾಗ CCTV check ಮಾಡಲು ಹೊರಟಿದ್ದ ಹಿತಾ ತಾಯಿಯನ್ನು ತಡೆದ ಶರ್ಮಾ, ವೇಟ್ ಅಂಜಲಿ, ಡ್ರೈವರ್ನನ್ನು ಒಮ್ಮೆ ಕೇಳ್ತೀನಿ ಎಂದು ಡ್ರೈವರ್ಗೆ ಕಾಲ್ ಮಾಡಿದ್ದನು. ಹ್ಞೂ, ನಾನು ಅಂದ್ಕೊಂಡಿದ್ದೇ ನಿಜ. ನಿಜ ಹೇಳಲಾ, ನಿನ್ನ ಮಗಳು ಎಷ್ಟೇ ದೊಡ್ಡವಳಾದರೂ ಅವಳು ತನ್ನ ಬುದ್ಧಿ ಮಾತ್ರ ಬದಲಾಯಿಸೋಲ್ಲ. ನಾವು ಎಷ್ಟು ಅಂತ ಅವಳಿಗೆ ಹೇಳೋದು ಏನು? ನೀನು ಹೇಳಿದ್ದೆಲ್ಲ ಕೇಳಿ ನೀನು ಹೇಳ್ದಂಗೆ ರೆಡಿಯಾಗಿ ಬಂದಿರೋದು ನೋಡಿ ಎಲ್ಲೋ ನನ್ನ ಮಗಳು ಬದಲಾಗಿದ್ದಾಳೆ ಅಂದ್ಕೊಂಡಿದ್ದೆ. ಅವಳು ಬದಲಾಗಲ್ಲ ಎಲ್ಲಾದರೂ ಹೀಗೆ ಎನ್ನುವವರನ್ನು ನೋಡಿದ್ದ ರೋಷನ್, ಏನಾಯಿತು ಅಂಕಲ್ ಎನ್ನುತ್ತಾ ಬಂದಿದ್ದನು. ಅಲ್ಲನ್ನು ನೋಡಿ, ಏನಿಲ್ಲ Roshan, I am extremely sorry, ಅವಳು ಡ್ರೈವರ್ ಜೊತೆ ಮನೆಗೆ ಹೋಗಿದ್ದಾಳೆ ಎಂದಿದ್ದರು. ಅಂಜಲಿ ಶಾಕ್ ಆಗಿ ನೋಡುತ್ತಿದ್ದರೆ, it's okay uncle, ಅವಳದು ತಪ್ಪಿಲ್ಲ, ಅವಳ ಡ್ರೆಸ್ ಮೇಲೆ ವೈನ್ ಚೆಲ್ಲಿತ್ತು, ಅವಳು ಆವಾಗಲೇ ಹೇಳ್ತಾ ಇದ್ಲು ನನಗೆ ಇದು ತುಂಬ ಅನ್ಕಂಫರ್ಟ್ ಆಗ್ತಿದೆ ಅಂತ, ಹಾಗಾಗಿ ಇಲ್ಲಿ ಡ್ರೆಸ್ ಇರೋದ ಕಾರಣ ಅದಕ್ಕೆ ಎಲ್ಲೋ ಡ್ರೆಸ್ ಚೇಂಜ್ ಮಾಡ್ಕೊಳ್ಳೋಕೆ ಹೋಗಿದ್ದಾಳೆ ಅನಿಸುತ್ತೆ ಬಿಡಿ, ಏನಾಗಲ್ಲ. ಹೇಗೂ ನೀವು ನನ್ನನ್ನು ಮತ್ತು ಹಿತಾನ ಭೇಟಿ ಮಾಡಬೇಕು ಅಂತ ತಾನೇ ಪಾರ್ಟಿ ಇಟ್ಟಿದ್ದು. ನಿಜ ಹೇಳಬೇಕು ಅಂದರೆ ನನಗೆ ಹಿತಾ ತುಂಬ ಇಷ್ಟ ಆದ್ಲು, ಮೇ ಬಿ ಅವಳಿಗೂ ಇಷ್ಟ ಆಗಿರ್ತೀನಿ ಅನಿಸುತ್ತೆ ಎಂದಿದ್ದನು ರೋಷನ್. ಅವನು ಇಷ್ಟು ಮಾತನಾಡುವಷ್ಟರಲ್ಲಿ ಹಿಂದೆಯಿಂದ ಬಂದ ಮಿಸ್ಟರ್ ಅಂಡ್ ಮಿಸಸ್ ಖನ್ನಾ ಅವನ ಹೆಗಲ ಮೇಲೆ ಕೈಯಿಟ್ಟು, ಹ್ಞೂ ಮಗನೇ, ಇಷ್ಟ ಆಗದೆ ಇರೋಕೆ ನನ್ನ ಮಗ ಯಾವುದ್ರಲ್ಲಿ ಕಮ್ಮಿ ಇರೋದು, ಇಷ್ಟ ಆಗೇ ಆಗ್ತೀಯ, ನೋಡೋಕ್ಕೂ ಸುಂದರ, ಗುಣದಲ್ಲೂ ಚಂದದ ನನ್ನ ಮಗ ಎಂದಿದ್ದರು ಅವಳಮ್ಮ. ಅವರಮ್ಮನ ಮಾತಿಗೆ ನಗೆ ಚೆಲ್ಲಿದ್ದ ರೋಷನ್. ರೋಷನ್ ಖುಷಿ ನೋಡಿ ಖನ್ನಾ, ಹಾಗಿದ್ರೆ ಮಿಸ್ಟರ್ ಶರ್ಮಾ, ನೀವು ಓಕೆ ಮಾಡಿದರೆ ಬೇಗ ಬೇಗ ನಾವಿಬ್ಬರು ಫ್ರೆಂಡ್ಸ್ನಿಂದ ರಿಲೇಟಿವ್ಸ್ ಆಗೋಣವಾ ಎನ್ನಲು ಶರ್ಮಾ ದಂಪತಿಗಳಿಗೆ ಖುಷಿಯೋ ಖುಷಿ. ಅವರು ಫಾರಿನ್ನಿಂದ ಬಂದ ಈ ಪಾರ್ಟಿ ಅರೇಂಜ್ ಮಾಡಿದ್ದೇ ರೋಷನ್ಗೆ ಹಿತಾ ಭೇಟಿ ಮಾಡಿಸಲು. ಹಿತಾ ಇಂದು ಈ ಮನೆಗೆ ಹೋಗಿಲ್ಲ ಅಂದಿದ್ರೆ ಹಿಂದೆ ಅವರ ಮದುವೆ ವಿಚಾರವನ್ನು ಎಲ್ಲರ ಮುಂದೆ ಅನೌನ್ಸ್ ಮಾಡುತ್ತಿದ್ದರು ಶರ್ಮಾ ದಂಪತಿ. ಆದರೆ ಈ ಹಿತಾ ಆಸೆಗೆ ಕಲ್ಲು ಹಾಕಿ ಹೋಗಿದ್ದಳು. ಅವಳ ಮೇಲೆ ಸಿಟ್ಟು ಬರುತ್ತಿದ್ದರೂ ಖನ್ನಾ ಫ್ಯಾಮಿಲಿ ತಮ್ಮೊಡನೆ ಸಂಬಂಧ ಬೆಳೆಸಲು ಒಪ್ಪಿರುವ ಖುಷಿ ಸದ್ಯ ಪಾರ್ಟಿ ಮಾಡಿದ್ದು ಸಾರ್ಥಕವಾಗಿತ್ತೆಂದು ಅನಿಸಿತ್ತು ಶರ್ಮಾ ಫ್ಯಾಮಿಲಿಗೆ.
ಈ ಕಡೆ ಮನೆಗೆ ಸೇರಿದ್ದ ಹಿತಾ ಪಾರ್ಟಿಯಲ್ಲಿ ಕಂಫರ್ಟ್ ಫೀಲ್ ಆಗಿರಲಿಲ್ಲ. ಅದರಲ್ಲೂ ರೋಷನ್ ತುಂಬ ಕೆಟ್ಟದಾಗಿ ನಡೆದುಕೊಂಡಿದ್ದ. ಆದರೆ ಅದನ್ನು ಅರ್ಥ ಮಾಡಿಕೊಳ್ಳಲು ಅವಳಪ್ಪ ಅಮ್ಮ ವಿಫಲರಾಗಿದ್ದರು. ಆದರೆ ಬೇರೆ ಹುಡುಗಿಯರ ಮೇಲೆ ಈ ರೀತಿ ದೌರ್ಜನ್ಯ ಆದರೆ ಅದನ್ನು ಸಹಿಸಲು ವ್ಯವಧಾನ ಹಿತಾಗೆ ಇರಲಿಲ್ಲ. ಅಂಥದ್ರಲ್ಲಿ ತನ್ನ ಮೇಲೆ ದೌರ್ಜನ್ಯ ನಡೆದರೆ ಅದನ್ನು ಹಲ್ಲಿ ಕಚ್ಚಿ ಸಹಿಸಿಕೊಳ್ಳಲು ಹಿತಾ ಕೈಯಲ್ಲಿ ಆಗಲಿಲ್ಲ. ಆದರೆ ಬೇರೇನೂ ಮಾಡೋಕೆ ಅವಳ ಕೈಯಲ್ಲಿ ಆಗುತ್ತಿರಲಿಲ್ಲ. ಮೊದಲೇ ಒಂದು ಸಾರಿ ಪಾರ್ಟಿಯಲ್ಲಿ ಯಾರೋ ಪ್ರತಿಷ್ಠಿತ ವ್ಯಕ್ತಿ ಯಾರದ್ದೋ ಮೈಮೇಲೆ ಬೀಳುತ್ತಿದ್ದುದು ನೋಡಿ ಹಿಂದೆ ಮುಂದೆ ನೋಡದೆ ಅವನ ಮೇಲೆ ಜ್ಯೂಸ್ ಬಾಟಲ್ ಎಸೆದಿದ್ದಳು ಹಿತಾ. ಅವಳಿಗೆ ಆಗಿನ್ನೂ 15 ವರ್ಷ ವಯಸ್ಸಿನವಳು. ಆವಾಗಿಂದ ಅವಳನ್ನು ಯಾವುದೇ ಪಾರ್ಟಿಗೂ ಕರೆದುಕೊಂಡು ಹೋಗುತ್ತಿರಲಿಲ್ಲ ಅವರಪ್ಪ ಅಮ್ಮ. ಹಾಗಾಗಿಯೇ ಅವಳು ಒಂಟಿ ಅನಿಸುತ್ತಿದ್ದಳು. ತುಂಬ ವರ್ಷಗಳ ನಂತರ ತನ್ನ ಅಪ್ಪ ಅಮ್ಮ ಖುದ್ದಾಗಿ ಕರೆದುಕೊಂಡು ಹೋಗಿದ್ದರಿಂದ ಆ ಖುಷಿಯಲ್ಲಿ ಹೋಗಿದ್ದರೂ ತನ್ನಿಂದ ತನ್ನ ಅಪ್ಪ ಅಮ್ಮನಿಗೆ ಬೇಸರ ಆಗಬಾರದೆಂದು ಎಲ್ಲವನ್ನೂ ಸಹಿಸಿಕೊಂಡಿದ್ದಳು. ಆದರೆ ಯಾವಾಗ ರೋಷನ್ನ ನಡವಳಿಕೆ ಅತಿರೇಕ ತಲುಪಿತ್ತೋ ಅವಳಿಗೆ ಅಲ್ಲಿ ಒಂದು ಕ್ಷಣವೂ ಉಳಿಯಲು ಮನಸ್ಸಾಗಲಿಲ್ಲ. ಮತ್ತು ಅವನಿಗೆ ಹೊಡೆದರೆ, ಅವನಿಗೆ ಏನಾದರೂ ಮಾಡಿದರೆ ತನ್ನ ಅಪ್ಪ ಅಮ್ಮ ಅವಳ ಮೇಲೆ ಕೋಪ ಮಾಡಿಕೊಳ್ಳುತ್ತಾರೆ ಎಂದು ವಾಶ್ರೂಮ್ನ ನೆವ ಒಡ್ಡಿ ವಾಶ್ರೂಮ್ಗೆ ಹೋಗಿದ್ದವಳು ಅಲ್ಲಿಂದಲೇ ಪಾರ್ಟಿ ಹಾಲ್ ಹಿಂದಿನ ಬಾಗಿಲಿನ ಮೂಲಕ ಹಾಲ್ನಿಂದ ಆಚೆ ಬಂದು ತನ್ನ ನೆಚ್ಚಿನ ಡ್ರೈವರ್ ಅಲ್ಲೇ ಇರುವುದನ್ನು ಕಂಡು ಖುಷಿಪಟ್ಟಿದ್ದಳು. ಅವನ ಬಳಿ ಹೋಗಿ ಮಾಮ ನನಗೆ ತುಂಬ ತಲೆನೋವು ಎಂದು ಸುಳ್ಳು ಹೇಳಿ ಅಲ್ಲಿಂದ ಮನೆಗೆ ಬಂದಿದ್ದಳು. ಅವಳಿಗೆ ಮನೆಗೆ ಬಂದು ಸಮಾಧಾನ ಎನಿಸುತ್ತಿತ್ತು. ಸದ್ಯ ಆ ಲೋಫರ್ ರೋಷನ್ನಿಂದ ತಪ್ಪಿಸಿಕೊಂಡು ಬಂದೆ. ಆ ನನ್ನ ಮಗ ನನಗೆ ಎಲ್ಲಾದರೂ ಹೊರಗೆ ಸಿಗಲಿ, ಅವನನ್ನು ಹುಟ್ಟಲಿಲ್ಲ ಅನ್ನಿಸ್ಬಿಡ್ತೀನಿ. ನನ್ನ ಮಗ ಇವತ್ತು ಜಸ್ಟ್ ಮಿಸ್ ಆದ. ಅಮ್ಮ ಅವನು ಹಾಗೆ ಅಂತ ಹೇಳಿದ್ರೆ ಅರ್ಥ ಮಾಡ್ಕೋತಾರೆ ಅಂದ್ಕೊಂಡಿದ್ದೆ. ಆದರೆ ಅವರು ಅರ್ಥನೇ ಮಾಡ್ಕೊಳ್ಳಿಲ್ಲ. ಬಂದಮೇಲೆ ಎಲ್ಲ ವಿವರಿಸಿ ಹೇಳಬೇಕು ಎಂದುಕೊಳ್ಳುತ್ತಾ ಊಟ ತಿಂದು ಮೊಬೈಲ್ ಹಿಡಿದು ಕುಳಿತಿದ್ದಳು. ಮಧ್ಯರಾತ್ರಿಯಾದರೂ ಅವಳಪ್ಪ ಅಮ್ಮ ಬರಲಿಲ್ಲ. ಅವಳಿಗೂ ನಿದ್ದೆ ಹತ್ತಿದ್ದವು. ಹೋಗಿ ರೂಮ್ ಸೇರಿ ಮಲಗಿದ್ದಳು. ಶರ್ಮಾ ದಂಪತಿ ಬಂದಾಗ ಹಿತಾ ಆಗಲೇ ಮಲಗಿದ್ದಳು. ಅವರು ಅವಳನ್ನು ಎಬ್ಬಿಸದೆ ತಮ್ಮ ರೂಮ್ ಸೇರಿದ್ದರು. ಅವಳು ಹೇಳದೆ ಕೇಳದೆ ಪಾರ್ಟಿಯಿಂದ ಬಂದಿದ್ದಳಾದರೂ ಅವರಿಗೆ ಖನ್ನಾ ಫ್ಯಾಮಿಲಿಗೆ ಇವಳು ಇಷ್ಟವಾಗಿರುವುದರ ಸಮಾಧಾನವಾಗಿತ್ತು. ಹಾಗಾಗಿ ಯಾವುದೇ ವಿಚಾರವನ್ನು ಕೆಣಕಬಾರದು ಎಂದು ತಮ್ಮ ರೂಮ್ ಸೇರಿದ್ದರು. ಬೆಳಿಗ್ಗೆ ಹಿತಾ ಎದ್ದಾಗ ಇನ್ನೂ ಅವಳಪ್ಪ ಅಮ್ಮ ಎದ್ದಿರಲಿಲ್ಲ. ಅವರು ತುಂಬ ತಡವಾಗಿಯೇ ಬಂದರು ಎಂದು ಕುಕ್ ತಿಳಿಸಿದ್ದರು. ಹಿತಾ ತಾನು ಇಂದು ಮೈಸೂರಿಗೆ ಹೋಗುವುದಾಗಿ ಹೇಳಿ ಹೊರಡಬೇಕೆಂದು ಅಂದುಕೊಂಡಿದ್ದಳು. ತಿಂಡಿ ತಿಂದು ತನ್ನ ಗಾರ್ಡನ್ನಲ್ಲಿ ಕುಳಿತಿದ್ದ ಹಿತಾ, ರಾತ್ರಿ ಯಾಕೆ ಹಾಗೆ ಮಾಡಿದೆ ಎನ್ನುವ ಅವಳಪ್ಪನ ವಾಯ್ಸ್ ಕೇಳಿ ಹಿಂದೆ ನಗುತ್ತಾ ತಿರುಗಿ, ಅದು ಅಮ್ಮ ಅಪ್ಪ ನನಗೆ ಯಾಕೋ ಪಾರ್ಟಿ ಇಷ್ಟ ಆಗ್ತಿರಲಿಲ್ಲ ಆ್ಯಂಡ್ ನನ್ನ ಡ್ರೆಸ್ ಮೇಲೆ ವೈನ್ ಕೂಡ ಚೆಲ್ಲಿತ್ತು. ಅದರ ಸ್ಮೆಲ್ಲು ವ್ಯಾ ಅಸಹ್ಯ. ಅದ್ಹೆಂಗೆ ಕುಡಿತಾರೋ ಏನೋ, ನನಗೆ ಅರ್ಧ ಗಂಟೆ ಇರೋಕೆ ಆಗಲಿಲ್ಲ ಆ ಸ್ಮೆಲ್ ತಡ್ಕೊಂಡು. ಅದಕ್ಕೆ ನಾನು ಬಂದೆ ನಿನ್ನೆ ಎಂದು ನಿಮಗೆ ಹೇಳಬೇಕು ಅಂದ್ಕೊಂಡೆ. ನೀವು ತುಂಬ ಬ್ಯುಸಿ ಇದ್ರಿ, ಹಾಗಾಗಿ ಡ್ರೈವರ್ ಮಾಮನ ಜೊತೆ ಬಂದುಬಿಟ್ಟೆ ಎಂದಿದ್ದ ಹಿತಾಗೆ ಅವರಪ್ಪ, ಯಾರಿಗಾದರೂ ಹೇಳ್ಬರಬೇಕು ಅಂತ ಅನ್ನಿಸ್ಲಿಲ್ಲ ನಿನಗೆ? ನಿನ್ನ ಜೊತೆನೇ ಇದ್ರಲ್ಲ ರೋಷನ್ ಖನ್ನಾ, ಅವರಿಗಾದರೂ ಹೇಳಬೇಕು ತಾನೆ? ನಾವು ಮೂರು ಜನ ಎಷ್ಟು ಗಾಬರಿಯಾಗಿದ್ದೋ ಗೊತ್ತಾ ನಿನಗೆ ಎಂದಿದ್ದ ಅವರಪ್ಪ.
ಈ ಮಾತಿಗೆ ಸ್ವಲ್ಪ ಸಿಟ್ಟು ಮಾಡಿಕೊಂಡಿಯೇ, ಯಾರು ಅವನ್ಯಾರು ಆ ರೋಷನ್ನಿಗ? ಅವನೇನು ಮನುಷ್ಯನ? ಹೆಣ್ಮಕ್ಳನ್ನ ನೋಡೋನೋ ಇಲ್ವೋ ಅನ್ನೋಂಗೆ ಆಡ್ತಿದ್ದ. ಅವನಿಗಿಂತ ಆ ವೈನೇ ಎಷ್ಟೋ ಬೆಟರ್. ವೈನ್ಗಿಂತ ಅಸಹ್ಯ. ಅದಕ್ಕೆ ನಾನು ಬಂದೆ. ಅವನೇ ನಾನು ಬರೋಕೆ ಮೇಯ್ನ್ ಕಾರಣ ಎಂದಿದ್ದಳು. ಅದನ್ನು ಕೇಳಿದ ತಕ್ಷಣವೇ, ಏಯ್ ನಾಲ್ಗೆ ಸ್ವಲ್ಪ ಕಂಟ್ರೋಲ್ ಮಾಡ್ಕೋ, ಯಾರ ಬಗ್ಗೆ ಮಾತಾಡ್ತಿದ್ಯಾ ಅಂತ ಗೊತ್ತಿದೆಯಾ ನಿನಗೆ? ಬೇರೆ ಯಾರ ಮುಂದೆಯಾದರೂ ಈ ರೀತಿ ಮಾತಾಡಿಬಿಟ್ಟೀಯಾ ನೀನು? ಅವನು ಯಾರು ಗೊತ್ತಿದೆಯಾ ನಿನಗೆ? ಅವನು the great Khanna ಇಂಡಸ್ಟ್ರಿಯ ಒನ್ ಅಂಡ್ ಓನ್ಲಿ ಓನರ್ ಎಂದಿದ್ದರು ಅವಳಮ್ಮ. ಅವನು ಯಾರಾದರೆ ಏನಮ್ಮ, ಅವನು ಎಷ್ಟು ದೊಡ್ಡ ಇಂಡಸ್ಟ್ರಿಯಲ್ಲಿ ಓನರ್ ಆದರೆ ಏನಮ್ಮ, ಅದೇನೋ ಹೇಳ್ತಿರಲ್ಲ ನನಗೆ, ಏನದು ಎಂದು ಯೋಚಿಸುತ್ತಾ ಸ್ವಲ್ಪ ಹೊತ್ತು ಯೋಚಿಸಿದವಳಂತೆ ತಿಳಿಸಿ, ಅದೇ ಪಾರ್ಟಿ ಮ್ಯಾನರ್ಸ್ ಅದೇ ಇಲ್ಲ ಅವನಿಗೆ. ಪಾರ್ಟಿ ಮ್ಯಾನರ್ಸ್ ಬೇಡ, ಕಾಮನ್ ಸೆನ್ಸ್ ಕೂಡ ಇಲ್ಲ ಅವನಿಗೆ, ಛೀ ಎನ್ನುತ್ತಿದ್ದರೆ ಶರ್ಮಾ ದಂಪತಿ ಒಬ್ಬರ ಮುಖ ಒಬ್ಬರು ನೋಡಿಕೊಂಡಿದ್ದರು. ಇದೇನಿದು ಇವಳು ಹೀಗೆ ಮಾತಾಡ್ತಾಳಲ್ಲ ಎನ್ನುವಂತಿತ್ತು ಅವರ ಭಾವ. ಯಾಕೋ ಇದ್ದಕ್ಕಿದ್ದಂತೆ ಮಾತು ಮೃದು ಮಾಡಿದ ಅವಳಮ್ಮ, ನೋಡಮ್ಮ ಆಯ್ತಾ, ಇವತ್ತಿನ ಕಾಲದಲ್ಲಿ ಎಲ್ಲರೂ ಹಾಗೆ, ಇವಾಗಿನ ಜನರೇಷನ್ನೇ ಹಾಗೆ, ಸ್ವಲ್ಪ ಅಪ್ಡೇಟೆಡ್ ಆಗಬೇಕು ಮಗಳೇ. ಪಾರ್ಟಿ ಅಂದ ಮೇಲೆ ಹಾಗೆಲ್ಲ ಆಡೋದು ಮಾಮೂಲಿ ಮಗಳೇ ಎನ್ನುವ ಅಮ್ಮನನ್ನು ನೋಡುತ್ತಾ, ಅಮ್ಮ ಇವತ್ತಿನ ಜನರೇಷನ್ ಅಲ್ಲಿರೋರು ಎಲ್ಲರೂ ಹೀಗೆ ಆಡೋದಿಲ್ಲ. ನಾನು ಇವತ್ತಿನ ಜನರೇಷನ್ ಜನಗಳ ಜೊತೆಯೇ ಬೆರ್ತಿರೋದು ಅಮ್ಮ. ಅವರಿಗೆಲ್ಲ ಹೀಗೆ ಆಡೋದನ್ನು ಅವರು ಕಲಿತೇ ಇಲ್ಲ. ಯಾರೋ ಒಂದಿಷ್ಟು ಸೈಕೋ ಜನ, ಅದೇ ಈ ರೋಷನ್ ಥರದವರು ಹೀಗೆ ಹೆಣ್ಮಕ್ಳ ಮೇಲೆ ಬೀಳೋಕೆ ಬರೋದು. ನೀವು ಅಂತ ಕಚಡ ನನ್ನ ಮಕ್ಕಳಿಗೆ ಹೇಳಬೇಕು, ಸ್ವಲ್ಪ ಸ್ವಲ್ಪ ಅಪ್ಡೇಟ್ ಆಗ್ರೋ. ಇವತ್ತಿನ ಕಾಲದ ಹೆಣ್ಮಕ್ಳು ತುಂಬ ಸ್ಟ್ರಾಂಗ್ ಇರ್ತಾರೆ, ಕಾಲಲ್ಲಿರೋದು ಕೈಗೆ ಬರೋಕೆ ತುಂಬ ಸಮಯ ಹಿಡಿಯೋದಿಲ್ಲ ಅಂತ ಎಂದಿದ್ದ ಮಗಳಿಗೆ, ಹಿತ ಸ್ವಲ್ಪ ಮ್ಯಾನರ್ಸ್ ಇರಲಿ. ಮಾತು ನೋಡು ನಿನ್ನ ಮಗಳದು, ಯಾವ ಪ್ರೆಸ್ಟೀಜ್ ಹಾಸ್ಟೆಲಲ್ಲಿ ಕಾಲೇಜಲ್ಲಿ ಓದಿಸಿದ್ರೂ ನಿನ್ನ ಮಗಳು ಮಾತು ಮಾತ್ರ ಬದಲಾಗಲಿಲ್ಲ. ಅದೇ ಅದೇ ಸ್ಲಮ್ ಭಾಷೆ. ಅದಕ್ಕೆ ಹೇಳಿದ್ದು ನಮ್ಮ ಜೊತೆ ಫಾರಿನಿಗೆ ಕರ್ಕೊ ಹೋಗ್ಬೇಕಂತ. ನೀನು ಕೇಳಲಿಲ್ಲ, ಅವಳು ಹಾಡ್ದಂಗೆ ಆಡ್ತಿದ್ದೆ. ಇವಾಗ ನೋಡು, ಅವಳ ಬಾಯಲ್ಲಿ ಬರ್ತಿರೋ ಪದಗಳನ್ನು ನೋಡು, ಕಿವಿಗೆ ನೋವಾಗುತ್ತೇನೋ ಆ ಪದ ಕೇಳಿದ್ರೆ. ಇವಳ ಭಾಷೆನ ಏನಾದರೂ ಖನ್ನಾ ಅವರ ಫ್ಯಾಮಿಲಿ ಕೇಳ್ಕೊಂಡ್ರೆ ಏನು ಅಂದ್ಕೊಳ್ಳೋದಿಲ್ಲ ನಮ್ಮ ಬಗ್ಗೆ ಅಂಜಲಿ. ಸ್ವಲ್ಪ ನಿನ್ನ ಮಗಳಿಗೆ ಅವಳ ಸ್ಟೇಟಸ್ ಅರ್ಥ ಮಾಡಿಸು, ಇಲ್ಲ ಎಲ್ಲರ ಮುಂದೆ ನಮ್ಮ ಮರ್ಯಾದೆ ಬೀದಿಗೆ ಇಡ್ತಾಳೆ ಅಷ್ಟೇ ಎನ್ನುವ ಅಪ್ಪನನ್ನು ನೋಡಿದ ಹಿತ, ಅಪ್ಪ ನೋಡಿ ಹಾಗೆ ನಿಜ ಅವನನ್ನು ನೋಡಿದ್ರೆ ಮರ್ಯಾದೆ ಇರೋನು ಅನ್ಸುತ್ತಾ? ಅವನಿಗೆ ಆ ರೀತಿ ಬುದ್ಧಿ ಕಲಿಸಿರೋರು ಅವರಪ್ಪ ಅಮ್ಮಂಗೂ ಮರ್ಯಾದೆ ಇದೆಯಾ? ಬಿಡಿ ಅವನ ವಿಚಾರ, ನಮ್ಮ ಮಧ್ಯೆ ಯಾಕೆ? ಮೊದಲೇ 4 ತಿಂಗಳಾದ ಮೇಲೆ ಸಿಕ್ಕಿದ್ದೀರಿ, ಮತ್ತೆ ಇನ್ಯಾವಾಗ ಸಿಗ್ತಿರೋ? ಇರೋ ಈ ಮೂಮೆಂಟ್ನ ಹ್ಯಾಪಿಯಾಗಿ ಇರೋಣ. ನೀವು ನೆಕ್ಸ್ಟ್ ನನಗೆ ಸಿಗೋ ತನಕ ಈ ಮೂಮೆಂಟೇ ಅಲ್ವೇ ಅಲ್ಲೇ ನಾನು ಜೀವಿಸೋದು, ಇದರಲ್ಲೇ ಜೀವಿಸಲು ಇಚ್ಛಿಸ್ತೀನಿ. ಅಮ್ಮ ಸರಿ, ನಾನು ಇವತ್ತು ಸಂಜೆ ಮೈಸೂರಿಗೆ ಹೋಗ್ತೀನಿ, ನಾನು ಜಾಸ್ತಿ ಲೀವ್ ಹಾಕೋಕೆ ಇಷ್ಟ ಆಗ್ತಿಲ್ಲ ಎಂದಳು. ಅವರ ಮಾತನ್ನು ಕೇಳಿಸಿಯೂ ಕೇಳಿಸದಂತೆ ಇಗ್ನೋರ್ ಮಾಡಿದ್ದರು ಅವರಪ್ಪ ಅಮ್ಮ. ಹಿತಾ, ಇದೇನು ಹೀಗೆ? ನೀನು ಮುಂದೆ ಮದುವೆಯಾಗೋ ಹುಡುಗನ ಬಗ್ಗೆ ಈ ರೀತಿ ಮಾತಾಡ್ತಾರಾ? ಅವರ ಬಗ್ಗೆ, ಅವರ ಫ್ಯಾಮಿಲಿ ಬಗ್ಗೆ? ಇವತ್ತೇ ಲಾಸ್ಟ್. ರೋಷನ್ ಮತ್ತು ಅವರ ಫ್ಯಾಮಿಲಿ ಬಗ್ಗೆ ಹಾಗೆಲ್ಲ ಮಾತಾಡ್ಕೂಡ್ದು. ಸಾರಿ ಅನ್ನೋ ಅಪ್ಪಂಗೆ ಎಂದಿದ್ದಳು ಅವಳಮ್ಮ.
ಅವರಮ್ಮನ ಬಾಯಲ್ಲಿ ಹಿತ ತನ್ನ ಮದುವೆಯ ಬಗ್ಗೆ ಮಾತು ಕೇಳಿ ಒಂದು ಸಿಡಿಲು ಬಂದು ಎದೆಗೆ ನಾಟಿದಂತೆ ಅನಿಸಿತ್ತು. ಏನು, ನಾನು ಆ ಈಡಿಯಟ್ನ ಮದುವೆ ಆಗೋದಾ? ತಮಾಷೆ ಮಾಡ್ತಿಲ್ಲ ತಾನೇ? ಅದು ನಾನು ಅವನು ಎಷ್ಟು ಅಸಹ್ಯವಾಗಿ ನಡ್ಕೋತಿದ್ದ ಅಂತ ಹೇಳಿದ ಮೇಲೂ ನಿಮಗೆ ಏನು ಅನಿಸುತ್ತೆ ಅಲ್ವಾ? ನಾನು ಅವನನ್ನು ಮದುವೆ ಆಗಲ್ಲ. ನಾನು ಇಂದು ಮೈಸೂರಿಗೆ ಹೋಗ್ತಾ ಇದ್ದೀನಿ ಅಷ್ಟೇ. ನೀವು ಏನಾದರೂ ಮಾಡ್ಕೊಳ್ಳಿ ಎಂದಿದ್ದಳು ಹಿತ. ಅವಳು ಅವಾಗಿನಿಂದನೂ ಅಷ್ಟೇ, ತನಗೆ ಇಷ್ಟವಾಗದ ಕೆಲಸವನ್ನು ಒಂಚೂರು ಮಾಡುವುದಿಲ್ಲ ಎಂದು ಅಪ್ಪ ಅಮ್ಮನಿಗೂ ಗೊತ್ತಿತ್ತು. ಮೈಸೂರಿಗೆ ಯಾಕೆ? ಅಲ್ಲಿ ಆ ಹುಡುಗನ ಜೊತೆ ಸುತ್ತಾಡೋಕ? ನೀನು ಕೆಲಸ ಮಾಡೋ ಅವಶ್ಯಕತೆ ಇಲ್ಲ. ನನಗೆ ಗೊತ್ತಿಲ್ಲದೆ ನೀನು ನನ್ನ ಹಿಂದೆ ಏನೇ ಮಾಡಿದ್ರೂ ನನಗೆ ಗೊತ್ತಾಗಲ್ಲ ಅಂದ್ಕೊಂಡಿದೀಯಾ? ನೀನು ಎಲ್ಲಿಗೆ ಹೋಗೋ ಹಾಗಿಲ್ಲ. ಮತ್ತು ನನ್ನ ಕಂಪ್ನಿಯಲ್ಲೇ ನೀನು ನನಗೆ ಗೊತ್ತಿಲ್ಲದಂಗೆ ಕೆಲಸ ಮಾಡೋ ಅವಶ್ಯಕತೆ ಇಲ್ಲ. ನೀನು ಆ ಕಂಪ್ನಿಯ ಓನರ್. ಮತ್ತು ಇನ್ನೊಂದು, ನೀನು ಯಾವುದೇ ಕಾರಣಕ್ಕೂ ಈ ಮದುವೆ ಬೇಡ ಅನ್ನೋ ಹಾಗೆ ಇಲ್ಲ. ನಾನು ನಿನ್ನೆ ಖನ್ನಾ ಫ್ಯಾಮಿಲಿಗೆ ಪ್ರಾಮಿಸ್ ಮಾಡಿದ್ದೀನಿ, ನಿನ್ನ ಮತ್ತು ರೋಷನ್ನ ಮದುವೆ ಮಾಡಿಸ್ತೀನಿ ಅಂತ. ನಿನಗೆ ಗೊತ್ತು ತಾನೇ ಅವರು ಎಷ್ಟು ದೊಡ್ಡ ಬಿಸ್ನೆಸ್ ಎಂಪೈರ್ ಅಂತ. ನೀನು ಆ ಮನೆಗೆ ಮದುವೆಯಾಗಿ ಸೊಸೆಯಾಗಿ ಹೋದ ಮೇಲೆ ನೀನು ರಾಣಿ ಥರ ಇರ್ಬೋದು. ಈ ಖನ್ನಾ ರಾಜ್ಯಕ್ಕೆ ಮತ್ತು ಈ ಶರ್ಮಾ ರಾಜ್ಯಕ್ಕೆ ನೀನು ಒಬ್ಬಳೇ ರಾಣಿ. ಇದೆಲ್ಲ ಬಿಟ್ಟು ಮೈಸೂರಿಗೆ ಹೋಗ್ತೀನಿ ಅಂತ ಯೋಚನೆ ಮಾಡ್ತಾ ಇದೀಯಾ? ಅದು ನನ್ನ ಕಂಪನಿಯಲ್ಲಿ ಲೋ ಕ್ಲಾಸ್ ಕೆಲಸ ಮಾಡಿಕೊಂಡು ಎಂದಿದ್ದರು. ಯಾಕೋ ತನ್ನ ಮನಸ್ಸಿನ ಮಾತು ತನ್ನಪ್ಪನಿಗೆ ಅರ್ಥವಾಗುತ್ತಿಲ್ಲ ಎಂದು ಅರಿತ ಹಿತ ತನ್ನಮ್ಮನ ಬಳಿ ಹೋಗಿ, ಅಮ್ಮ ಪ್ಲೀಸ್ ನೀನಾದರೂ ಅರ್ಥ ಮಾಡ್ಕೋ, ನಾನು ಅವನನ್ನು ಮದುವೆ ಆಗಲ್ಲ ಎಂದಿದ್ದಳು. ಅಮ್ಮ ಅದಕ್ಕೆ, ನೀನು ರೋಷನ್ ಮದುವೆ ಆದರೆ ರಾಣಿ ಥರ ಬಾಳ್ತೀಯ, ನೀನು ಈ ಮದುವೆ ಆಗಲ್ಲ ಅಂದರೆ ನಿನ್ನಂಥ ದಡ್ಡಿ ಈ ಭೂಮಿಯ ಮೇಲೆ ಯಾರೂ ಇಲ್ಲ ಡಾರ್ಲಿಂಗ್, ಸುಮ್ಮನೆ ಒಪ್ಕೊಬಿಡು ಎನ್ನುತ್ತಿದ್ದರೆ ಹಿತ ಮನಸ್ಸಿನಲ್ಲಿ ಇವರು ನಿಜ ನನ್ನಪ್ಪ ಅಮ್ಮನ ಎನಿಸುತ್ತಿತ್ತು. ಆದರೂ ದುಡ್ಡು ಜೀವನದಲ್ಲಿ ತುಂಬ ದೊಡ್ಡದು, ಅದಕ್ಕಿಂತ ಮೀರಿದ್ದು ಏನೂ ಇಲ್ಲ ಅಂತ ತಿಳ್ಕೊಬಿಟ್ಟಿದ್ದಾರಲ್ವ ನಮ್ಮಪ್ಪ ಅಮ್ಮ ಎಂದುಕೊಂಡಿದ್ದಳು. ಅಮ್ಮ, ಅಪ್ಪನಿಗೆ ಏನೂ ಗೊತ್ತಾಗಲ್ಲ, ಆದರೆ ನೀವು ಹೆಣ್ಣಾಗಿ ಅರ್ಥ ಮಾಡ್ಕೊಳ್ಳಿ, ನನ್ನ ಮಾತು ಅರ್ಥ ಆಗುತ್ತೆ ಅಲ್ವಾ? ಅವನ ದೃಷ್ಟಿ, ಕೈ, ನಡವಳಿಕೆ ಎಲ್ಲವೂ ಒಳ್ಳೆಯ ದೃಷ್ಟಿಯಲ್ಲಿ ಇರಲಿಲ್ಲ ಅಮ್ಮ. ಅವನು ಬೇಕಂತಲೇ ನನ್ನನ್ನು ಛೀ ಹೇಳೋಕ್ಕೂ ಅಸಹ್ಯ ಅನಿಸುತ್ತೆ, ಆ ರೀತಿಯೆಲ್ಲ ಮುಟ್ತಿದ್ದ. ಅಂಥವನನ್ನು ಹೇಗೆ ಮದುವೆ ಆಗೋದು? ನಾನು ಅವನನ್ನು ಮದುವೆ ಆದರೆ ರಾಣಿ ಥರ ಇರ್ತೀನಿ ಅನ್ನೋದು ಬರೀ ನಿಮ್ಮ ಕಲ್ಪನೆ ಅಷ್ಟೇ. ದುಡ್ಡಿಲ್ಲದಿದ್ದರೂ ರಾಣಿ ಥರ ನೋಡ್ಕೊಳ್ಳೋನಾಗಬೇಕು ಅಮ್ಮ, ಪ್ರೀತಿ ತೋರಿಸೋನಾಗಬೇಕು. ಆದರೆ ಅವನು ಕೇವಲ ತನ್ನ ಹೆಣ್ಣೆಂಬ ಆಸೆಯನ್ನು ತೀರಿಸಿಕೊಳ್ಳುವಾಗಷ್ಟೇ ಅವನಿಗೆ ಪ್ರೀತಿ. ಇನ್ನೊಂದು, ಅವನು ತನ್ನ ಖುಷಿಗಾಗಿ ಏನನ್ನು ಮಾಡಲು ಹೇಸೋದಿಲ್ಲ. ಆ ರೀತಿ ಅವನ ನಡವಳಿಕೆಯಲ್ಲೇ ಕಾಣಿಸುತ್ತಿದೆ. ಅವನಿಗೆ ಕೇವಲ ಹೆಣ್ಣು ಬೇಕಷ್ಟೇ, ನಾನೇ ಎಂದು ಅವನೇನಿಲ್ಲ. ಮುಂದೊಂದು ದಿನ ನಾನೇ ಅವನ ಮೋಜು ಮಸ್ತಿಗೆ ಅವನದೇ ಮನೆಯಲ್ಲಿ ವೈಟರ್ ಕೂಡ ಆಗೋ ಪರಿಸ್ಥಿತಿ ಬಂದರೂ ಬರಬಹುದು. ಅವನ ನಡವಳಿಕೆಯೇ ನನಗೆ ಎಲ್ಲವನ್ನೂ ತಿಳಿಸಿದೆ. ಒಬ್ಬ ಮನುಷ್ಯನ ನಡವಳಿಕೆಯನ್ನು ಅವನ ಒಂದು ನೋಟದಿಂದಲೇ ಅರಿಯಬಹುದು ಅಮ್ಮ. ಅವನು ನನಗೆ ಸೂಟಾಗೋದಿಲ್ಲ. ಅವನ ಟಚ್ ನನಗೆ ಇನ್ನೂ ಅರಗಿಸಿಕೊಳ್ಳಲು ಆಗುತ್ತಿಲ್ಲ. ಪ್ಲೀಸ್ ಅಮ್ಮ, ನೀವಾದರೂ ಈ ವಿಚಾರನ ಅಪ್ಪನಿಗೆ ಅರ್ಥ ಮಾಡಿಸಿ. ನನಗೆ ಇಲ್ಲಿ ಪ್ರೀತಿ ಮುಖ್ಯ, ಹಣ ಅಂತಸ್ತು ಎನ್ನುವುದಲ್ಲ. ನನಗೆ ಪ್ರೀತಿಯೊಂದಿದ್ದರೆ ಸಾಕಮ್ಮ, ಯಾವ ಹಣವೂ ಬೇಡ ಎಂದಿದ್ದಳು. ಮುಂದೆ ಏನಾಗಬಹುದು ನಿರೀಕ್ಷಿಸಿ. ಇಂತಿ ನಿಮ್ಮ ಪ್ರೀತಿಯ ನಗುಮುಖದೊಂದಿಗೆ ಪ್ರೇಮಕತೆ ನಿಮ್ಮ ಜೊತೆ with ಕನ್ನಡತಿ. ಕತೆ ನಿಮಗೆ ಇಷ್ಟವಾದರೆ ಒಂದು ಲೈಕ್ ಮಾಡಿ ಮತ್ತು ಚಾನಲನ್ನು ಸಬ್ಸ್ಕ್ರೈಬ್ ಮಾಡೋದನ್ನು ಮರೆಯಬೇಡಿ. Thank you.